ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕರ ನೇಮಕಾತಿಗೆ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವು ಯಾವೆಲ್ಲ ಜಿಲ್ಲೆಗಳಿಗಿದ್ದಾವೆ, ಎಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ ಅಂತ ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ನೋಡೋಣ. ಇಲ್ಲಿ ಕಾಣ್ತಕ್ಕಂಥ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ವೆಬ್ಸೈಟ್ ಇದು. ಈ ಒಂದು ವೆಬ್ಸೈಟ್ನ ಲಿಂಕನ್ನು ಈ ನನ್ನ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿ ಈ ವೆಬ್ಸೈಟ್ಗೆ ಚೆಕ್ ಮಾಡ್ಬೋದು. ಸೊ ಈ ಒಂದು 2024ನೇ ಇಸ್ವಿಗೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ನೇಮಕಾತಿ ಅಂತ ಇಲ್ಲಿ ಏನು ಕಾಣ್ತಾ ಇದೆ ಆನ್ಲೈನ್ ಸೇವೆಗಳಲ್ಲಿ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ವೆಬ್ಸೈಟ್ ನಮ್ಗೆ ಕಾಣಿಸುತ್ತೆ. ಇಲ್ಲಿ ಫಸ್ಟು ಬಳಕೆದಾರರ ಕೈಪಿಡಿ ಇದೆ. ಅಂದರೆ ನಾವು ಆನ್ಲೈನ್ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸ್ಬೇಕು ಮತ್ತು ಅದನ್ನು ಆನ್ಲೈನಲ್ಲಿ ಯಾವ ರೀತಿ ನಾವು ಏನೆಲ್ಲ ದಾಖಲೆಗಳು ಬೇಕು ಅಂತ ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ. ಸೊ ಎರಡನೇ ಆಪ್ಷನ್ನು ಇಲ್ಲಿ ನೇಮಕಾತಿಗೆ ಸರ್ಕಾರದ ಮಾರ್ಗಸೂಚಿಗಳೇನು ಅದು ಅದರಲ್ಲಿ ಸಿಗುತ್ತೆ. ಸೊ ಇಲ್ಲಿ ಮೂರನೇ ಆಪ್ಷನ್ ನಮ್ಗೆ ಕಾಣುತ್ತಲ್ಲ, ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರ ಸಹಾಯಕಿಯರ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತಿದೆಯಲ್ಲ, ಇದು ಮೊದಲ ಹಂತ. ಸೊ ನೆಕ್ಸ್ಟ್ ಇದನ್ನು ಅರ್ಜಿ ಸಲ್ಲಿಸಿದಾದ್ಮೇಲೆ ನಾವು ಅಪ್ಲಿಕೆಂಟ್ದ ಒಂದು ಭಾವಚಿತ್ರ ಮತ್ತು ಸಹಿಯನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅಂಗನವಾಡಿ ಟೀಚರ್ಗೆ PUC ಆಗಿರಬೇಕು, ಸಹಾಯಕಿಯರಿಗೆ SSLC ಆಗಿರಬೇಕು. ಇವೆಲ್ಲ ಮೂರು ಸ್ಟೆಪ್ಗಳಾದ ಮೇಲೆ ಇಲ್ಲಿ ಅರ್ಜಿಯನ್ನು ನಾವು ಅಕ್ನಾಲಜ್ಮೆಂಟನ್ನು ಪ್ರಿಂಟ್ ತೆಗೆದುಕೊಳ್ಬೋದು. ಸೊ ಇಲ್ಲಿ ನೋಡೋಣ ನಾವು ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕು ಮತ್ತು ಯಾವೆಲ್ಲ ಜಿಲ್ಲೆಗಳಿಗಿದಾವೆ ಅಂತ. ಸೊ ಇಲ್ಲಿ ಈ ರೀತಿ ಒಂದು ಪೇಜ್ ನಮ್ಗೆ ಕಾಣಿಸುತ್ತೆ ಇಲ್ಲಿ. ಸೊ ಮೊದಲನೇದು ಜಿಲ್ಲೆ ಆಯ್ಕೆ ಮಾಡಿ ಅಂತಿದೆ, ಸೆಲೆಕ್ಟ್ ಡಿಸ್ಟಿಕ್ ನೇಮ್ ಅಂತಿದೆ. ಎರಡನೇದು ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತಿದೆ, ಅಂದರೆ ತಾಲೂಕು ಯಾವೆಲ್ಲ ಆ ಜಿಲ್ಲೆಯಲ್ಲಿ ಖಾಲಿ ಇರ್ತಕ್ಕಂಥ ತಾಲೂಕುಗಳು ಯಾವುವು ಅಂತ ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತಿದೆಯಲ್ಲ ತಾಲೂಕು. ಇಲ್ಲಿ ನೋಟಿಫಿಕೇಷನ್ ನಂಬರ್, ಅಧಿಸೂಚನೆ ಸಂಖ್ಯೆ, ಇದು ಮ್ಯಾಂಡೇಟರಿ ಇದ್ದರೂ ಕೂಡ ಇಲ್ಲಿ ಕೆಲವೊಂದು ತೋರಿಸೋದಿಲ್ಲ. ಸೊ ಅದಕ್ಕೆ ನೀವು ವರಿ ಆಗೋದು ಅವಶ್ಯಕತೆ ಇರೋದಿಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ಪು ಹುದ್ದೆಯನ್ನು ಆಯ್ಕೆ ಮಾಡಿ ಅಂತ ಇರುತ್ತೆ ಇಲ್ಲಿ. ಸೊ ಇಲ್ಲಿ ಅಂಗನವಾಡಿ ವರ್ಕರು, ಅಂಗನವಾಡಿ ಹೆಲ್ಪರ್ ಅಂತ ಕಾಣಿಸುತ್ತೆ ನಮ್ಗೆ. ಇವೆರಡರಲ್ಲಿ ನೀವು ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಸೊ ನೀವು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಇಲ್ಲಿ ಅಭ್ಯರ್ಥಿಗಳು ಪಡೆದಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರವನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇತರರು GM category ಅವರಿದ್ದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. SC ಇದ್ದರೆ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ RD number ಕೇಳುತ್ತೆ. ಸೊ ನೀವು ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ನ RD ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಬೇಕಾಗತ್ತೆ. ಸೊ ಇಲ್ಲಿ ಯಾವೆಲ್ಲ ಜಿಲ್ಲೆಗಳಿಗೆ ಖಾಲಿ ಇದ್ದಾವೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಸೆಲೆಕ್ಟ್ ಡಿಸ್ಟ್ರಿಕ್ಟ್ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಕಾಣ್ತಾ ಇದಾವಲ್ಲ, ಬಾಗಲಕೋಟೆ, ಬೆಂಗಳೂರು ಅರ್ಬನು, ಬೆಂಗಳೂರು ರೂರಲ್ಲು, Belagavi, Bidar, Kalaburagi, Hassan, Haveri, Kolar, Raichur, Tumakuru ಅಂತ ಇಷ್ಟು ಡಿಸ್ಟಿಕ್ಗಳು ನಮ್ಗೆ ಡಿಸ್ಪ್ಲೇ ಆಗ್ತಿದ್ದಾವೆ. ಬಟ್ ಇದರಲ್ಲಿ ಕೆಲವೊಂದು ಲಾಕ್ ಆಗಿದ್ದಾವೆ. ಸೊ ಇಲ್ಲಿ ನಾನು ಚೆಕ್ ಮಾಡಿದ್ದೀನಿ, ಇಲ್ಲಿ ನಿಮಗೂ ಕೂಡ ತೋರಿಸ್ತೀನಿ ಇಲ್ಲಿ. ಬಟ್ ಕೆಲವು ಜಿಲ್ಲೆಗಳು ಲಾಕ್ ಆಗಿದ್ದಾವೆ. ಯಾವ ಜಿಲ್ಲೆಗಳು ಓಪನ್ ಇದ್ದಾವೆ ಅಂತ ನಾನು ನೋಡೋದಾದರೆ ಮೊದಲನೇದಾಗಿ ಬೆಂಗಳೂರು ರೂರಲ್ ಓಪನ್ ಇದೆ. ಬೆಂಗಳೂರು ರೂರಲ್ಲಿ ಈ 4 ತಾಲೂಕುಗಳಲ್ಲಿ ಖಾಲಿ ಇದ್ದಾವೆ. ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ ಇವಿಷ್ಟಕ್ಕೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೊದಲನೇದಾಗಿ ಬೆಂಗಳೂರು ರೂರಲಲ್ಲಿ ಇವು 4 ತಾಲೂಕುಗಳಿಗೆ ಖಾಲಿ ಇದ್ದಾವೆ. ನೆಕ್ಸ್ಟ್ ನಾವು ನೋಡೋದಾದ್ರೆ ಬೆಳಗಾವಿ. ಬೆಳಗಾವಿಯಲ್ಲಿ ಇಷ್ಟು ತಾಲೂಕುಗಳಲ್ಲಿ ವೇಕೆನ್ಸಿ ಇದೆ. ಅರಬಾವಿ, ಅಥಣಿ, ಬೈಲಹೊಂಗಲ, ಬೆಳಗಾವಿ ರೂರಲ್ಲು, ಬೆಳಗಾವಿ ಅರ್ಬನ್ನು, ಚಿಕ್ಕೋಡಿ, ಗೋಕಾಕ್, ಹುಕ್ಕೇರಿ, ಕಾಗವಾಡ, ಖಾನಾಪುರ ಇಷ್ಟು ಪ್ಲೇಸ್ಗಳು ಇಲ್ಲಿ ಖಾಲಿ ಇದ್ದಾವೆ. ಸೊ ನಾವು ನೆಕ್ಸ್ಟು ಬೀದರು. ಇಲ್ಲಿ ಬೀದರಲ್ಲಿ ಇಷ್ಟು ತಾಲೂಕುಗಳಲ್ಲಿ ವೇಕೆನ್ಸಿ ಇದ್ದಾವೆ. ಬಸವ ಕಲ್ಯಾಣ, ಬಾಲ್ಕಿ, ಬೀದರು, ಚಿತ್ತಗುಪ್ಪ ಮತ್ತು ಹೊನ್ಬಾದ್, ಹುಮ್ನಾಬಾದ್, ಹೊನ್ನಬಾದ್, ಹುಲ್ಸೂರು, ಕಮಲಾಪುರ, ಆಮೇಲೆ ಶಾಂತಪುರ ಅಂತೇಳಿ ಇಷ್ಟು ಪ್ಲೇಸ್ ಖಾಲಿ ಇದಾವೆ ಬೀದರಲ್ಲಿ. ನೆಕ್ಸ್ಟ್ ನಾವು ನೋಡೋದಾದರೆ ಹಾಸನ. ಹಾಸನದಲ್ಲಿ ಕೂಡ ಇಷ್ಟೊಂದು ವೇಕೆನ್ಸಿ ಇದ್ದಾವೆ. ಸುಮಾರು ಒಂದು 8 ಸ್ಥಳಗಳಲ್ಲಿ ವೇಕೆನ್ಸಿ ಇದ್ದಾವೆ. ಆಲೂರು, ಅರಕಲಗೂಡು, ಅರಸೀಕೆರೆ, ಬೇಲೂರು, ಚನ್ನರಾಯಪಟ್ಟಣ, ಹಾಸನ, ಹೊಳೆ ನರಸೀಪುರ, ಸಕಲೇಶ್ಪುರ ಇಷ್ಟು ತಾಲೂಕುಗಳಿಗೆ ನೀವು ಅಲ್ಲಿ ವಾಸವಾಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ನೆಕ್ಸ್ಟ್ ನಾವು ನೋಡೋದಾದರೆ ಹಾವೇರಿ. ಇಲ್ಲಿ ಹಾವೇರಿಯಲ್ಲಿ ಕೂಡ ಬ್ಯಾಡಗಿ, ಹಾನಗಲ್ಲ, ಹಾವೇರಿ, ಹಿರೇಕೆರೂರು, ರಾಣೆಬೆನ್ನೂರು, ಸವಣೂರು, ಶಿಗ್ಗಾಂವ್ ಇಷ್ಟು ತಾಲೂಕುಗಳಲ್ಲಿ ಅಂಗನವಾಡಿ ಟೀಚರ್ ಮತ್ತು ಸಹಾಯಕರ ಹುದ್ದೆಗಳಿಗೆ ಖಾಲಿ ಇದ್ದಾವೆ. ನೆಕ್ಸ್ಟ್ ನಾವು ನೋಡೋದಾದರೆ ಕೋಲಾರ. ಕೋಲಾರಲ್ಲಿ ಬಂಗಾರಪೇಟ, ಬೆತ್ಮಂಗಲ, ಕೋಲಾರ, ಮಾಲೂರು, ಮುಲ್ಬಾಗ್ಲ, ಆಮೇಲೆ ಶ್ರೀನಿವಾಸಪುರ ಇಷ್ಟು ತಾಲೂಕುಗಳಲ್ಲಿ ವೇಕೆನ್ಸಿ ಇದ್ದಾವೆ. Next last one Tumakuru. ತುಮಕೂರಲ್ಲಿ ಕೂಡ ಇಷ್ಟೊಂದು ತಾಲೂಕುಗಳಲ್ಲಿ ವೇಕೆನ್ಸಿ ಇದ್ದಾವೆ. ಸೊ ನಾನು ಈ ಏನು ಜಿಲ್ಲೆಗಳ ಹೆಸರು ಹೇಳಿದ್ನೋ, ಬೆಂಗಳೂರು ರೂರಲ್ಲು, ಬೆಳಗಾವಿ, ಬೀದರು, ಹಾಸನ, ಹಾವೇರಿ, ಕೋಲಾರ, ತುಮಕೂರು, ಇವು ಇಷ್ಟು ಜಿಲ್ಲೆಗೆ ಸಂಬಂಧಪಟ್ಟಂತಹ ಕ್ಯಾಂಡಿಡೇಟ್ಗಳು ಯಾರಾದರೂ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಇಲ್ಲಿ ನೀವು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ತುಮಕೂರು ಅಂತ ನಿಮಗೆ ಯಾವ ಸಂಬಂಧಪಡ್ತೋ ಆ ತಾಲೂಕನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಲ್ಲಿ ನೋಟಿಫಿಕೇಷನ್ ನಂಬರ್ ಅಂತ ಇರುತ್ತೆ. ಸೊ ಅದು ಸೆಲೆಕ್ಟ್ ಆಗ್ತಿಲ್ಲ, ಸೊ ನೋ ಪ್ರಾಬ್ಲಮ್. ನಂತರ ಹುದ್ದೆಯನ್ನು ಆಯ್ಕೆ ಮಾಡಿ ಅಂತಿದೆಯಲ್ಲ, ಅಲ್ಲಿ ಅಂಗನವಾಡಿ ವರ್ಕರಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದರೆ ಅಂಗನವಾಡಿ ವರ್ಕರ್ ಅನ್ರಿ, ಇಲ್ಲಾಂದರೆ ಹೆಲ್ಪರ್ ಇದ್ದರೆ ಹೆಲ್ಪರ್ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಸಂಬಂಧಿಸಿದಂತಹ ಯಾವುದಾದ್ರೂ ಕ್ಯಾಟಗರಿ ಇದ್ದರೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು RD ನಂಬರನ್ನು ಹಾಕಿ ಸಬ್ಮಿಟ್ ಕೊಟ್ಟರೆ ಅದು ಮುಂದೆ ಅರ್ಜಿ ಓಪನ್ ಆಗುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಅರ್ಜಿ ಸಲ್ಲಿಸಲಿಕ್ಕೆ ಏನಾದರೂ ತೊಂದರೆ ಆದರೆ, ಅರ್ಜಿ ಸಲ್ಲಿಸಲಿಕ್ಕೆ ಬರಲಿಲ್ಲ ಅಂದರೆ, ನಾನು ಈಗ ಹೇಳಿರ್ತಕ್ಕಂಥ ಜಿಲ್ಲೆಯವರು ಮಾತ್ರ ಅಂಥವರು ನನ್ನ ಒಂದು ಚಾನಲ್ನ ಒಂದು ಗ್ರೂಪ್ ಇದೆ, ಅಲ್ಲಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದಕ್ಕೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸ್ಬೇಕು, ಹೇಗೆ ಸಲ್ಲಿಸ್ಬೇಕಂತ ನಾನು ಅನೇಕ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ವಿಡಿಯೋಗಳ ಲಿಂಕನ್ನು ಕೂಡ ನಾನು ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಆ ವಿಡಿಯೋಗಳನ್ನ ನೋಡ್ಕೊಂಡೇ ನೀವು ಮೊಬೈಲಲ್ಲೋ ಅಥವಾ ನೀವು ಆನ್ಲೈನ್ ಸೆಂಟರ್ಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ವಂದನೆಗಳು.